ಮೂಡಿಗೆರೆ ಪಟ್ಟಣದಲ್ಲಿ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಂತಹ ಕನ್ನಡ ರಾಜ್ಯೋತ್ಸವ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಅಧ್ಯಕ್ಷರಾದಂತಹ ಜನಾಬ್ ಹತೀನ್ ಸಾಮರೇ ಗ್ರಾಮ ಪಂಚಾಯಿತಿಯ ಸನ್ಮಾನ್ಯ ಅಧ್ಯಕ್ಷರು ಬಂದಿದ್ದಾರೆ ನಿರಂತರವಾಗಿ ನಮ್ಮ ಜೊತೆಗೆ ಸೌಜನ್ಯ ಹೋರಾಟದಲ್ಲಿ ಕೈಗೊಳ್ಳದಂತಹ ಜಗದೀಶ್ ಚಕ್ರವರ್ತಿ ಅವರಿದ್ದಾರೆ ಭೀಮಾರ್ನಿಯ ಗಿರೀಶ್ ಕುಮಾರ್ ಅವರು ಅವರೆಲ್ಲ ಸಂಗಡಿಗರು ಹಿರಿಯರಾದಂಥ ಮತ್ತೊಬ್ಬ ಸಾಮಾಜಿಕ ಹೋರಾಟಗಾರರಂಥ ನಮ್ಮ ಜಯಪಾಲ್ ಅವರು ಈ ವಿಜಯ ಕರ್ನಾಟಕ ವೇದಿಕೆಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಸುಬ್ರಹ್ಮಣ್ಯ ವಿ ಅವರು ಬಂದಿದ್ದಾರೆ ಶ್ರೀಮತಿ ಹೇಮಾ ರಾಜೇಂದ್ರನ್ ಅವರಿದ್ದಾರೆ ನವೀನ್ ಕುಮಾರ್ ಅವರಿದ್ದಾರೆ ಅಶೋಕ್ ರೆಡ್ಡಿ ಅವರಿದ್ದಾರೆ ಅಕ್ರಮ್ ಅಜೀತ್ ಸಾವ್ ಇದ್ದಾರೆ ಮತ್ತು ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಗಣ್ಯ ಮಾನ್ಯರಿಗೆ ರಾಜ್ಯೋತ್ಸವದ ಮತ್ತು ಕನಕ ಜಯಂತಿಯ ಶುಭಾಶಯಗಳನ್ನ ಕೋರ್ತ ನನಗೆ ಒಂದು ಹೆಮ್ಮೆಯ ವಿಷಯ ನನ್ನ ಬಗ್ಗೆ ಅಂತ ಹೇಳಿದ್ರೆ ಕನ್ನಡ ಚಳವಳಿ ನಾನು ಹುಟ್ಟಿದ್ದು ಧಾರವಾಡ ನಾವು ಚಿಕ್ಕವರಿದ್ದಾಗ ಐದನೇತ್ತೈದಿಂದ ಹತ್ತನೇತ್ತೆಯವರೆಗೆ ಕರ್ನಾಟಕ ಹೈಸ್ಕೂಲಿಗೆ ಹೋಗ್ತಾ ಇದ್ವಿ ನಮ್ಮ ಹೈಸ್ಕೂಲು ಕರ್ನಾಟಕ ಹೈಸ್ಕೂಲು ಧಾರವಾಡ ಕನ್ನಡ ರಾಜ್ಯೋತ್ಸವ ಅಂದ್ರೆ ಕನ್ನಡ ಹೋರಾಟದ ಮುಂಚೂಣಿಯಲ್ಲಿ ಇದ್ದಂಥದ್ದು ನಾವು ಪ್ರತಿದಿನ ಹಿಡಿತಾ ಇದ್ದಿದ್ದು ಬಸ್ ಇಂದ ಹಿಡಿತಾ ಇದ್ದಿದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಈ ಬಹಳ ಜನಕ್ಕೆ ಬೇರೆಯವ್ರಿಗೆ ಗೊತ್ತಿಲ್ಲ ಬಟ್ ಎಲ್ಲರಿಗೂ ಕೂಡ ಚಿರಪಡ್ತಿದ್ದಾರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಹೇಳಿದ್ರೆ ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ ಆ ಸಂಘಟನೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅನ್ನುವ ಒಂದು ಕನಸನ್ನು ಕಟ್ಟಿಕೊಂಡು ಪ್ರಾರಂಭ ಮಾಡಿದ್ದು ಈಗ ಈಗಿನ ಜನರೇಷನ್ ಈಗಿನ ತಲೆಮಾರಿನಲ್ಲಿ ಹಿಂದೆ ಯಾರ್ಯಾರು ಹೋರಾಟ ಮಾಡಿದರು ವಿಶೇಷವಾಗಿ ಕನ್ನಡ ಹೋರಾಟದ ಬಗ್ಗೆ ಅಷ್ಟೊಂದು ಮಾಹಿತಿಗಳಿಲ್ಲ ಯಾಕಂತ ಹೇಳಿದ್ರೆ ಮಾಧ್ಯಮಗಳು ಕೂಡ ಅದನ್ನು ಪ್ರಸಾರ ಮಾಡುವುದಿಲ್ಲ ಈಗ ನಾವು ಬರೀ ಬಿಗ್ ಬಾಸ್ ಸಿನಿಮಾ ಸ್ಟಾರು ಅವ್ರ ಜೊತೆ ಮದುವೆ ಆಯಿತು ಇವ್ರ ಜೊತೆ ಡೇವರ್ಸ್ ಆಯ್ತು ಸೋಷಿಯಲ್ ಮೀಡಿಯಾದವರು ಈಗ ಸೌಜನ್ಯ ಹೋರಾಟ ಇರೋದ್ರಿಂದ ಒಂದು ಹೋರಾಟದ ಬಗ್ಗೆ ಒಂದು ಅರಿವು ಇಲ್ಲ ಅಂತ ಹೇಳಿದ್ರೆ ಬರೀ ಸಿನಿಮಾ ಅದು ಇದು ಇಷ್ಟೇ ಗೋಕಾಕ್ ಚಳವಳಿ ಅಂದ್ರೆ ಆ ನಮ್ಮ ಧಾರವಾಡ ಯಾವ ರೀತಿಯಾಗಿ ಕನ್ನಡ ಹೋರಾಟದಲ್ಲಿ ರೂಪುಗೊಂಡಿತ್ತು ಅಂತ ಪ್ರತಿ ದಿನ ನಾವು ಹೇಳಿದ ಕನ್ನಡ ವಿದ್ಯಾವರ್ತಕ ಸಂಘದ ಎದುರುಗಡೆನೆ ಬಸ್ ಸ್ಟಾಪ್ ಅಲ್ಲಿ ಇಡ್ತಾ ಇದ್ವಿ ಧಾರವಾಡದಲ್ಲಿ ಒಂದು ಇದೆ ಅಲ್ಲಿ ಏನೇ ಒಂದು ಕಲೆ ಎಸಿದ್ರು ಕೂಡ ಒಬ್ಬ ಸಾಹಿತಿಯ ಮನೆ ಮೇಲೆ ಹೋಗಿ ಬೀಳ್ತದಂತೆ ಅಷ್ಟು ಜನ ಕನ್ನಡದ ಸಾಹಿತಿಗಳು ಹೀಗಾಗಿ ಧಾರವಾಡದ ಇದ್ರೆ ಅನ್ನುವಂತಹ ಹೆಮ್ಮೆ ಇದೆ ಗೋಕಾಕ್ ಚಳವಳಿ ಗೋಕಾಕ್ ಚಳವಳಿ ಬರೀ ಒಂದು ಲೈನ್ ಇಷ್ಟೇ ನಾವು ಕೇಳ್ತೀವಿ ಗೋಕಾಕ್ ಚಳವಳಿ ಯಾವ ರೀತಿ ನಮ್ಮೆಲ್ಲರಿಗೂ ನಾವು ಚಿಕ್ಕವರಿದ್ದಾಗ ನಾನು ಅವತ್ತು ಅವಾಗ ನಾಲ್ಕನೇ ನಮ್ಮ ತಂದೆಯವರು ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಈ ಕ್ವಶನ್ ಪೇಪರ್ಸ್ ಅಂದ್ರೆ ಕ್ಲರ್ಕ್ ಆಗಿದ್ರು ಅವರು ಆನ್ಸರ್ ಪೇಪರ್ ಕ್ವಶನ್ ಪೇಪರ್ ಡಿಸ್ಪೈಪ್ ಮಾಡುವಂತ ಡ್ಯೂಟಿ ಅವರಿಗೆ ಪ್ರತಿ ವರ್ಷ ಬೆಳಗಾವಿಗೆ ಹೋಗ್ತಾ ಇದ್ರು ಬೆಳಗಾವಿ ಕಾರವಾರ ಅಲ್ಲೆಲ್ಲ ಕಡೆ ಹೋಗ್ತಾ ಇದ್ರು ಗೋಕಾ ಚಳವಳಿ ಪ್ರಾರಂಭ ಆಯಿತು கா நோடவாக நம்ம தந்தைய ட்யூட்டி மேலகாவில் ஜெல்ல கலேஜ் க்வஷன் பேப்பெல்லாம் பூர்வ விட்டு கேன் ஒன்று கேன் கொட்டிர் தாரு ஆளவழி இறோம் ஒவ்வொரு கன்மேன் கூட எல்லாம் ஏனாத ஆகி தந்தையு வாபஸ் பார்த்தாரோ இல்லை அன்ன நம் காட் இது ஆவாக் ಆಪತ್ ಬಾಂಧವರಂತೆ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿ ಯಾವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿಯಲ್ಲಿ ಇಳಿದ್ರು ಆವಾಗ ಬೆಳಗಾವಿ ಜಿಲ್ಲೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂತ ಹೇಳಿ ಏನೋ ಒಂದು ಒತ್ತಡ ಇತ್ತಲ್ಲ ಸಂಪೂರ್ಣವಾಗಿ ಕಡಿಮೆ ಆಗಿ ಹೋಗ್ಬಿಡ್ತು ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಒಬ್ಬ ನಟರಲ್ಲ ಕನ್ನಡದ ಒಂದು ಶಕ್ತಿ ಅಂತ ಹೇಳೋದು ಡಾಕ್ಟರ್ ರಾಜ್ಕುಮಾರ್ ಅವರು ಯಾರು ಕರಿಲಿಲ್ಲ ಬರ್ರಿ ನೀವು ಬರ್ರಿ ಮೀಡಿಯಾದ ಬರ್ತಾರೆ ಬರ್ರಿ ನೀವು ಬರ್ರಿ ಇವತ್ತಿನ ನಟರುಗಳಿಗೆ ಒಂದು ಹೋರಾಟ ನಡೀತಾ ಇರ್ತದೆ ಕರಿಬೇಕು ಬನ್ನಿ ಬನ್ನಿ ನೀವ್ಯಾಕ್ ಬರ್ಲಿಲ್ಲ ನೀವ್ಯಾಕ್ ಬರ್ಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಹ್ಯಾಂಗೆ ಮಾಡಿಲ್ಲ ಅವರು ಒಬ್ಬ ಸ್ವತಃ ಬಂದು ನಿಂತ್ಕೊಂಡ್ರು ಗೋಕಾಕ್ ಚಳುವಳಿಗೆ ನಾನು ಕನ್ನಡದ ಪರವಾಗಿ ನಿಂತ್ಕೊಳ್ತೇನೆ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು ಹಲೋ ಕಿಚ್ಚಿ ಹೋಗಿತ್ತು ಕನ್ನಡದ ಹೋರಾಟ ಅಂತ ಹೇಳಿ ಇವತ್ತು ಆಕದ ಹೋರಾಟ ನಮಗ ಅದು ತಿಗುಮೇಲ್ಲ ಯಾಕಂದ್ರೆ ನಮ್ಮ ಮನಸ್ಸಿಗೆಲ್ಲ ಹಂಗೇ ಆಗಿದೆ ಮಾಧ್ಯಮಗಳೆ ಹಂಗೇ ಆಗಿದೆ ರಾಜಕೀಯ ನಾಯಕರು ಕೂಡ ಹಂಗೇ ಆಗಿದ್ದಾರೆ ಇವತ್ತು ಈ ಸಮಯದಲ್ಲಿ ನಾನು ರೈತ ಹೋರಾಟ ಇವತ್ತು ನೀವು ನೋಡಿರಬಹುದು ಕಳೆದ ಹತ್ತು ದಿನದಿಂದ ನಿರಂತರವಾಗಿ ಇವತ್ತು ರೈತ ಹೋರಾಟ ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದ ಕಾಲು ತಗೊಳ್ಕೊಂಡಿದೆ ನಾವು ಏನ್ ಮಾಡ್ತೀವಿ ಗೊತ್ತಾ ರೈತ ಹೋರಾಟ ಅಲ್ಲ ರೈತರಲ್ಲ ರೈತರ ಮಾಡಲಿ ರೈತರು ಮಾಡಿ ರೈತರ ಹೋರಾಟ ಹಸಿರು ಕೇಳ ಕಂಡ್ ನಮಗೇನಿಲ್ಲ ರೈತರ ದುಡಿತಾರ ರೈತರಿಗೆ ಇಷ್ಟ ನುಡಿತಾರ ರೈತರು ತೊಡಗಿದ್ದು ನಾವು ಊಟ ಮಾಡುದಿಲ್ಲ ಸಕ್ಕರೆ ಕಪ್ಪು ಬೆಳೆಗಾರರ ಹೋರಾಟ ನಮ್ ದಿನ ಶುರುವಾಗದೆ ಸಕ್ಕರೆಯಿಂದ ಸಕ್ಕರೆಯಿಂದ ನಮ್ಮ ದಿನ ಆಗುದಿಲ್ಲ ಆದ್ರೂ ನಾವೇನ್ ಮಾಡ್ಬಿಡ್ತೀವಿ ರೈತರಲ್ಲ ರೈತರು ಸ್ಟೇ ಮಾಡ್ಲಪ್ಪ ನಮಗೆ ಯಾಕೆ ಬೇಕು ಯ ಭಾಷೆ ಬಗ್ಗೆ ಕನ್ನಡ ಪರ ಹೋರಾಟಗಾರ ಕನ್ನಡ ಪರ ಹೋರಾಟಗಾರ ಈ ಕನ್ನಡ ಭಾವನ ಶಾಲ್ ಹಾಕೊಂಡು ಸ್ಟೇ ಮಾಡಲಿ ನಮಗೆ ಯಾಕೆ ಆ ಕಡೆ ಮನಸ್ಥಿತಿ ಬಂದ ಹೀಗಾಗಿ ಹೋರಾಟಗಳು ಆಮೇಲೆ ಮೀಡಿದವರು ಹಂಗೆ ಆ ಚಿತ್ರ ಘಟಕ ನಾಯಿ ಬಗ್ಗೆ ದೊಡ್ಡದೇ ತೋರಿಸ್ತಾನೆ ಜೈಲವರು ತಿಂಗಳ ತೋರಿಸ್ತಾನೆ ಆಶಾ ಕಾರ್ಯಕರ್ತರ ಹೋರಾಟ ನಾನು ಅವಕಾಶ ಸಿಕ್ಕಾಗ ಯಾವತ್ತಿಗೂ ಕೂಡ ಆಶಾ ಕಾರ್ಯಕರ್ತರ ಹೋರಾಟದ ಬಗ್ಗೆ ಬಹಳ ಸಜ್ಜಾನ ಪ್ರಸ್ತಾಪ ಮಾಡ್ತೀನಿ ಮಾಡ್ತಾ ಇರ್ತೀನಿ ಯಾಕೆ ಅಂತ ಹೇಳಿದ್ರೆ ದ ಗ್ರೇಟ್ ಪಿಂಕ್ ಬ್ರಿಗೇಡ್ ಅಂತ ಕೋವಿಡ್ ಬಂದಾಗ ನಾವು ನಾನು ನಿರಂತರವಾಗಿ ಎರಡು ವರ್ಷ ಕೋವಿಡ್ ವಾರಿಯರ್ ಕೆಲಸ ಮಾಡಿದ್ದೀನಿ ಒಳಗಡೆ ನೀವು ಮೂಲ ಮೂಲೆ ನೋಡ್ರಿ ಉಳಿಸಿದ್ದಾಗ ನಾನು ಹುಲಿ ನಾನು ಸಿಂಹ ನಾನು ಆ ಸೇವಕ ಈ ಸೇವಕ ಅಂತ ಹೇಳಿ ದೊಡ್ಡ ದೊಡ್ಡ ಪೋಸ್ಟರ್ ಹಾಕೊಂಡವರು ಯಾರು ಬರಲಿಲ್ಲ ಕೋವಿಡ್ ಅಲ್ಲಿ ಸಹಾಯ ಮಾಡೋದಕ್ಕೆ ಆ ಫುಡ್ ಡಿಸ್ಟ್ರಿಬ್ಯೂಷನ್ ಇತ್ತು ಆ ನಂತರ ಕ್ವಾರಂಟೈನ್ ಕೆಲಸ ಇತ್ತು ಆ ಪಾಸಿಟಿವ್ ಒಂದು ದೊಡ್ಡ ಯಾವ ಜನ ನಾಯಕರು ಯಾವ ಸಿನಿಮಾ ನಟರು ಯಾರು ಬರಲಿಲ್ಲ ನಾನು ಹೇಳಿ ನಮ್ದು ಒಂದು ಸಂಘಟನೆ ಅಲ್ಲಿ ಪಾಪ ಯುವಕರು ಮತ್ತು ಆಶಾ ಕಾರ್ಯಕರ್ತೆಯರು ಮನೆ ಮನೆ ಮನೆಗೆ ತಿರುಗಾಡಿ ಪಾಸಿಟಿವ್ ಇದ್ರೆ ಸದ್ದಿದ್ರು ಕೂಡ ಅದನ್ನು ಶಿಫ್ಟ್ ಮಾಡೋ ಕೆಲಸ ಔಷಧಿ ಕೊಡುವಂತ ಕೆಲಸ ಆಶಾ ಕಾರ್ಯಕರ್ತರೆಯವರು ಮಾಡ್ತಾ ಇದ್ರು ಆದ್ರೆ ಅವರು ಹೋರಾಟ ಕೇಳಿದಾಗ ನಾವು ಯಾರು ಸ್ಪಲ್ಸೋದಿಲ್ಲ ಯಾರು ಸ್ಪಲ್ಸಲ್ಲ ಆಶಾ ಕಾರ್ಯಕರ್ತರ ಆಶಾ ಕಾರ್ಯ ಪೀಕ್ ಸ್ಯಾರಿ ಹಾಕೊಂಡು ಬಂದಾಗ ಅವರು ಇಷ್ಟೇ ಇವತ್ತು ಹಳ್ಳಿ ಒಳಗಡೆ ಆಶಾ ಕಾರ್ಯಕರ್ತರು ಕೆಲಸ ಮಾಡ್ರೆ ಹೋದ್ರೆ ಡೆಲಿವರಿ ಆಗಲ್ಲ ಒಂದು ಡೆಲಿವರಿ ಆಗ್ಬೇಕಾದ್ರು ಕೂಡ ಆಶಾ ಕಾರ್ಯಕರ್ತರು ಬೇಕು ನಾನು ಹೋರಾಟಗಳ ಬಗ್ಗೆ ಮಾತಾಡ್ತಾ ಇದೀನಿ ಮಾತಾಡಬೇಕಾಗತ್ತೆ ನಾವು ಯಾರಿಗೆ ಸ್ಪಂದಿಸಬೇಕು ಸ್ಪಂದಿಸಲ್ಲ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಬಗ್ಗೆ ನಾವು ಇರ್ತದೆ ಇಲೆಕ್ಷನ್ ಬಂದಾಗ ಇರ್ತದಲ್ಲ ಇಲ್ಲ ಆಗಲ್ಲ ಆದರೆ ಉಳಿದಂತ ಸಂದರ್ಭದಲ್ಲಿ ಸರೋಜಿನಿ ಮಹಿಷಿ ಅಂತ ವರದಿ ಇದೆ ಇವತ್ತಿನ ಪೀಳಿಗೆ ಅವರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಸರೋಜಿನಿ ಮಹಿಷಿ ವರದಿ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಕನ್ನಡದಲ್ಲಿ ಕನ್ನಡಿಗನಿಗೆ ಸಾರುವ ಒಂದು ಈಗ ಘೋಷವಾಗ್ತಾ ಇದೆಯಲ್ಲ ಅದು ಚಾಲನೆ ಬಂದಿದ್ದು ಸರೋಜಿನಿ ಮಹಿಷಿ ವರದಿಯಿಂದ ಡಿಸೆಂಬರ್ ಮೂವತ್ತು ಹತ್ತೊಂಬತ್ತು ನೂರ ಎಂಬತ್ತಾರಲ್ಲಿ ಎಂಪಿ ಆಗಿದ್ರು ಮೇಡಮ್ ಅವರು ಕನ್ನಡದ ಮೇಲಿನ ಅಭಿಮಾನದಿಂದ ಸರೋಜಿನಿ ಮಹಿಷಿ ವರದಿಯ ಆಧಾರದ ಅದನ್ನು ಏನ್ ಹೇಳ್ತದೆ ಅಂತ ಹೇಳಿದ್ರೆ ಒಂದು ಫ್ಯಾಕ್ಟರಿ ಇರ್ತಾರೆ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ ಬಿ ಗ್ರೂಪ್ ನೌಕರರು ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರೇ ಇರಬೇಕು ಸಿ ಗ್ರೂಪ್ ಪರ್ಸೆಂಟ್ ಕನ್ನಡಿಗರೇ ಇರಬೇಕು ಬಿ ಗ್ರೂಪ್ ಎಂಬತ್ತೈದು ಪರ್ಸೆಂಟ್ ಕನ್ನಡಿಗರೇ ಇರಬೇಕು ಈಗ ಎಲ್ಲಿದೆ ಯಾರದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಯಾವ ಮಾಧ್ಯಮದವರು ಮಾತಾಡ್ತಾ ಇದ್ದಾರೆ ஒன்று ஃபாட்டரி சுரு கம்பனி சார் எல்லா பிஹாரி உத்தரப்பிரதேச இத்தர் ராஜஸ்தான் இத்தர் டெலிவரி இத்தனை தமிழ்நாடு கர்நாடக நான் யார் ஜமீன் கொட்டவர் மாத்திர கன்னடிக்க இத்தான உட்குரில் இல்ல கடை நோடி நம்ம கலபுரி யாதகி இதே மங்களூர் தவளை ಫ್ಯಾಕ್ಟರಿ ಆದ್ರೆ ಹೊರಗಡೆ ಯಾಕಂತ ಹೇಳಿದ್ರೆ ಕೆಲಸ ಮಾಡೋದು ಬಿಟ್ಟಿದ್ದೀವಿ ಧ್ವನಿ ಹತ್ತೋ ಮರೆಬಿಟ್ಟಿದ್ದೀವಿ ಹಿಂಗಾಗಿ ಚಿಕ್ಕಮಗಳೂರು ಮೂಡಿಗೆರೆ ಕಾಫಿ ಎಸ್ಟೇಟ್ ಒಳಗೂ ಕೂಡ ವೆಸ್ಟ್ ಬೆಂಗಾಲ್ ಬಂಗಾಳ ಬಂಗಾಲ್ ಇದ್ರೆ ಅಸ್ಸಾಂತ್ರ ಬರ್ತಾ ಇದೆ ನಮಗೆ ಯಾಕಂತ ಹೇಳಿದ್ರೆ ನಮ್ಮ ಇತಿಹಾಸ ನಮಗೆ ಗೊತ್ತಿಲ್ಲ ನಾವು ಹೋರಾಟ ಅಂತ ಹೇಳಿದ್ರೆ ಒಂದು ದಿನದ ಹೋರಾಟ ಬೆಳಿಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಮಾಡುದು ಮೀಡಿಯಾ ಅವರು ಬರ್ತಾರ ಟಿವಿ ಚಾನೆಲ್ ಬರ್ತಾರ ಪತ್ರಕರ್ ಕಾಯ್ದಾ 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 ಕಾಯ್ದೆ ಅವ್ರಿಗೆ ಐದು ನಿಮಿಷ ಎಲ್ಲಾರು ಹಿಂಗ್ನಿಂದ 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 ಹಾ ಆಯ್ತು ಮುಗಿತು ಹೋಗ್ತಾ ನಾಲ್ಕು ನಿಮಿಷ ಹೋರಾಟ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ರೈತ ಹೋರಾಟಕ್ಕೆ ಈ ವೇದಿಕೆಯಿಂದ ತಮ್ಮ ಅಪ್ಪಣೆಯ ಮೇಲೆ ಆ ರೈತ ಹೋರಾಟ ಪ್ರಾರಂಭ ಏನಾಗಿದೆ ಅವರ ಯಶಸ್ಸುಗೋಸ್ಕರ ನಾವೆಲ್ಲರೂ ಕೂಡ ರೈತರ ಜೊತೆಗೆ ಇದ್ದೀವಿ ಅನ್ನುವಂತಹ ಮಾತನ್ನ ಆ ಒಂದು ಬೆಂಬಲವನ್ನ ನಾವು ಸೂಚಿಸಬೇಕಾಗ್ತದೆ ಪ್ರತಿಯೊಬ್ಬರು ಕೆಲಸ ಇದು ಇವತ್ತೊಂದು ಹೋರಾಟ ಆದ್ರೆ ಏನ್ ಮಾಡ್ತಾರೆ ಡಿವೈಡ್ ಮಾಡಿಬಿಡ್ತಾರೆ ಅದನ್ನ ತುಂಡು ತುಂಡಾಗಿ ಆಗಿ ಅದರಲ್ಲಿ ಜಾತಿ ಸೇರಿಸ್ತಾರೆ ಧರ್ಮ ಸೇರಿಸ್ತಾರೆ ಜೋರಾಗತ್ತೆ ಹಿಂದೂ ಮುಸಲ್ಮಾನ ಅಂತ ಸೇರಿಸ್ಬಿಡ್ತಾರೆ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಹಿಂದೂ ಮುಸಲ್ಮಾನ ಅಂತ ಜಗಳ ಆಡ್ತಾರಲ್ಲ ಈಗ ನನಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾರಪ್ಪ ಆಗ್ತೀನಿ ನಾನು ಯಾರು ಆಕ್ಸಿಡೆಂಟ್ ಆಗ್ತದೋ ಆಸ್ಪತ್ರೆಗೆ ಸೇರಿಸ್ತಾರೆ ಕೇಳಿಸ್ತಾ ಫಸ್ಟ್ ಬರೋದು ಯಾರು ನರ್ಸ್ ಬರ್ತಾರ ನರ್ಸಿಗೆ ಕೇಳಿರೋದು ನೀನು ಕ್ರಿಶ್ಚಿಯನ್ ನೀನು ಮುಸಲ್ಮಾನ ಅಂತ ಯಾವತ್ತ ಕೇಳಿದೀವ ಯಾವತ್ತಿಗೂ ಕೇಳಿಲ್ಲ ನಾವು ಆಟೋ ರಿಕ್ಷಾದಾಗ ಹೋಗ್ತಿರ್ತೀವಿ ಹೋಗ್ತೀವಿ ಟ್ರೇನ್ ಹೋಗ್ತೀವಿ ಟ್ರೈನ್ ಡ್ರೈವರ್ ಯಾರು ಮುಸಲ್ಮಾನ ಹತ್ತುವುದಿಲ್ಲ ಕ್ರಿಶ್ಚಿಯನ್ ಇದ್ರ ಹತ್ತುವುದಿಲ್ಲ ಹೇಳ್ತೀವ ಇಲ್ಲ ಒಂದು ದಾಳಿ ತೋರಿಸಿದ್ರೆ ಸಾಕು ನಾನು ಸರಿಯಾಗಿ ನಾವು ಬ್ಯಾಂಡೇಜ್ ಕಟ್ಟಿದ್ರೆ ಸಾಕು ಕನ್ನಡ ನಾಡಿನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ ಯಾವತ್ತಿಗೂ ಕೂಡ ಯಾವುದೇ ಹೋರಾಟ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿ ಕಟ್ಟಿದಂತಹ ಈ ಕನ್ನಡ ನಾಡು ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ಯಾವುದೇ ಹೋರಾಟದಲ್ಲಿ ಕೂಡ ಡಿವೈಡ್ ಆಗಿ ಬಿಡಬೇಡಿ ನಾ ಎಲ್ಲ ಜನಸಾಮಾನ್ಯರಲ್ಲಿ ದೇವರ ವರ ಕೊಟ್ಟಿದ್ದಾರೆ ಏನಂತ ಹೇಳಿದ್ರೆ ಒಗ್ಗಟ್ಟು ನಮ್ಮ ಶಾಪ ಏನಂತ ಹೇಳಿದ್ರೆ ನಮ್ಮಲ್ಲಿರೋ ಒಳಕು ನಾವು ಏನ್ ಮಾಡ್ಬಿಡ್ತೀವಿ ಬಹಳ ಬೇಗ ಡಿವೈಡ್ ಆಗಿರ್ತೀವಿ ಜಾತಿ ಅಂತ ಡಿವೈಡ್ ಆಗ್ತೀವಿ ಧರ್ಮದಿಂದ ಡಿವೈಡ್ ಆಗ್ತೀವಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ಹೋರಾಟದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದಾಗಿ ಇರೋದಂತ ಕೇಳೋದ ನಮ್ಮ ಮೇಲೆ ನಿರಂತರವಾಗಿ ಏನು ಅಪಪ್ರಚಾರ ಮಾಡ್ತಾನೆ ಬಂದು ಸೌಜನ್ಯ ಹೋರಾಟದಲ್ಲಿ ಹೇಳಿದ್ರು ಜಾಸ್ತಿ ಮಾತಾಡಕ್ ಹೋಗ್ಬೇಡಿ ಹಿಂಗಾಗಿ ನಾನು ಸಂಘಟಕರ ಒಂದು ವಿನಂತಿನಿಯವರಿಗೆ ನಾನು ಸೌಜನ್ಯ ಹೋರಾಟದ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ ಯಾಕಂದ್ರೆ ಹೇಳಿದ್ದಾರೆ ಯಾಕಂದ್ರೆ ಅದು ಎಲೆ ಬಡಿತ ಜಾಸ್ತಿ ಆಗ್ತದೆ ಎಲ್ಲ ಒಂದ್ ಕಡೆ ನಾವು ಇಲ್ಲಿ ಶೌಜನ್ಯ ಅಂತ ಕಡೆ ಯಾರಿಗೋ ಎಲೆ ಡವ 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 ಅಂತ ಹೇಳಿ ಹಿಂಗಾಗಿ ನಾನು ಮಾತಾಡಕ್ ಹೋಗೋದಿಲ್ಲ ಆದ್ರೆ ಯಾವತ್ತಿಗೂ ಕೂಡ ಒಂದು ತಿಳ್ಕೊಬೇಕು ಅಪಪ್ರಚಾರ ಮಾಡೋದು ಈಗ ನೋಡಿ ಈಗ ನೀವೇ ಜೋರಾಗಿ ಹೋರಾಟ ಮಾಡಿದ್ರೆ ಆ ದುಡ್ಡು ಬಂತು ಫಾರೆನ್ ಫಂಡ್ ಬಂತು ಗಿರೀಶ್ ಪಟ್ಟಣ ದುಡ್ಡು ಬಂತಂತೆ ಕ್ರಿಶ್ಚಿಯನ್ ದೇಶ ಫಂಡ್ ಬಂತಂತೆ ನಾನು ಹೇಳೋದು ಅವ್ರು ಯಾರ್ಯಾರು ಮಾತಾಡ್ತಾ ಇದಾರಲ್ಲ ಫಂಡ್ ಬಂತು ಆಮೇಲೆ ನಾನು ನೂರು ಎಕರೆ ಆಸ್ತಿ ಮಾಡಿದಂತೆ ದಯವಿಟ್ಟು ಮನೆ ನಮ್ಮ ಹತ್ರ ನನ್ನ ಕರ್ಕೊಂಡು ಹೋಗಿ ಆ ನೂರು ಎಕರೆ ನಾನು ನೋಡ್ಬೇಕಲ್ಲ ನನ್ನ ಅಲ್ಲಿ ಕರ್ಕೊಂಡು ಹೋಗಿ ಆ ನೂರು ಎಕರೆಗೆ ನನ್ನ ಬೋರ್ಡ್ ಹಾಕಿ ಅಲ್ಲಿ எ நன்கு தோர்சி நினைக்கொடி அண்ணா தோசி சௌஜன்யாச்சு நான் எல்லாம் நிறுத்த அந்த எல்லா ஹோராட்டார்க்கு அது கன்னட பரஹாட்டாரி அன்வய ஆகே ரோராட்டாரோ அன்வயெ சௌஜன் எல்லா கூட அன்வயாக ಅಪ್ಪ ಪ್ರಚಾರಕ್ಕೆ ಕಲೆ ಕೆಡಕೊಳ್ಳಬೇಡಿ ನಾವು ಸರಿಯ್ರು ಹೋಗಿತ್ತಾರೆ ಈಗ ತಿರ್ ತಿರ್ ಹೇಳೋ ಬರಿ ಅಪ್ಪ ಪ್ರಚಾರ ನಮ್ಮ ಜನಸಾಮಾನ್ಯರು ಒಂದು ವಿಗ್ನಸ ಏನಿದ್ರೆ ಬಹಳ ಬೇಗ ಅಪ್ಪ ಪ್ರಚಾರಕ್ಕೆ ನಾವು ಸೋತು ಹೋಗಿತ್ತೆ ಕಿನಿ ಗುಡ್ತೀವಿ ಆ ಗಾಳಿ ಮಾತು ಅಂತ ಹಳೆಯ ಸಿನಿಮಾ ಇತ್ತುアダಕ್ನಾಗ ಮತ್ತೆ ಜೂಲಿ ಲಕ್ಷ್ಮಣೇಶ ಗಾಳಿ ಮಾತು ಅಂತ ಬಹಳ ಕ್ಯಾರೆಕ್ಟರ್ ಒಳ್ಳೆ ಗುಣತೆ ನಡತೆ ಇರುವಂತಹ ಆ ಹುಡುಗಿ ಅವಳ ಹಳ್ಳಿಯಲ್ಲಿ ಇರ್ತಾರೆ ಒಂದು ಹತ್ತು ಜನ ಕ್ಯಾರೆಕ್ಟರ್ ಸರಿ ಇಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದು ಒಂದು ಒಂದು ಪಾಪ ಡಿಪ್ರೆಷನ್ ಹೋಗಿ ಟ್ರಾಜಿಡಿ ಒಳಗೆ ಮುಗಿತಾರೆ ಅಂದ್ರೆ ಗಾಯ ಮಾತು ಈ ಹೋರಾಟದಲ್ಲಿ ಹಂಗೆ ಆಗ್ತದೆ ತುಂಬಾ ಯಾರಾದ್ರೂ ಒಬ್ರು ಚೆನ್ನಾಗಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ರೆ ಅವ್ರ ಫಂಡ್ ಬಂತು ಫಾರಿನ್ ಫಂಡ್ ಬಂತು ಅದು ಬಂತು ನಾನು ಎಲ್ಲ ಹೋರಾಟದಾರರಿಗೆ ಹೇಳ್ತಾ ಇದ್ದೀನಿ ಯಾವುದೇ ಅಪಪ್ರಚಾರಕ್ಕೆ ತಲೆ ಕೆಸ್ಕೊಳ್ಳಕ್ಕೆ ಹೋಗಬೇಡಿ ನಾವು ನಿಂತವರು ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗುವುದಿಲ್ಲ ಯಾವ ಕಾರಣಕ್ಕೂ ಕೂಡ ತಲೆ ಬಕ್ಸುವುದಿಲ್ಲ ಸಂಗೊಳ್ಳಿ ರಾಯಣ್ಣರು ವೀರ ಕೊನೆಯದಾಗಿ ಈ ಮಾತು ಹೇಳಬೇಕು ನಾನು ಸಂಗೊಳ್ಳಿ ರಾಯಣ್ಣರಿಗೆ அவர் செடுத்தூரேஷர் அல்ல உடைய ஆ ஊர் சங்கோழியராய்ஷர் கொடுத்த ஒப்புக்கொண்டு நீன் சரணாகிடு நம்ம ஜொத்திஷர் சேனலு நீங்க ಎಲ್ಲಾರು ಹೇಳ್ತಾರೆ ಸಂಗೊಳ್ಳಿಯರಿಗೆ ಅವ್ನ ಕನೇಗೆ ಹಾಕೊಳ್ಳೋದಿಲ್ಲ ನೀನ್ ಒಂದು ಒಂದು ಹತ್ತು ಎಕರೆ ಆಸ್ತಿ ಕೊಡ್ತೀವಪ್ಪ ನಿನಗೆ ಸೇನಾಧಿಕಾರಿ ಮಾಡ್ತೀವಿ ಬ್ರಿಟಿಷ್ ಕಂಪನಿ ಒಳಗೆ ಈಸ್ಟ್ ಇಂಡಿಯಾ ಕಂಪನಿ ಅದು ಹೋಗ ಈಸ್ಟ್ ಇಂಡಿಯಾ ಕಂಪನಿ ಹದಿನೆಂಟು ನೂರ ಇಪ್ಪತ್ನಾಲ್ಕ ಹದಿನೆಂಟು ನೂರ ಇಪ್ಪತ್ನಾಲ್ಕು ರಾಣಿ ಚಿತ್ತೂರು ಚಿನ್ನ ಚೆನ್ನಮ್ಮನ ಬಂಟ ಅವನು ಅವನು ಹೇಳ್ತಾನೆ ಯಾವ ಆಸ್ತಿನೂ ನನಗೆ ಬೇಡ ಹಾಗೆ ನಮ್ಮ ನೀವು ಗಲ್ಲಿಗೆ ಇರಿಸ್ತೀವಿ ಅವನು ಹೇಳ್ತಾನೆ ಗಲ್ಲಿಗೆ ಅದರಿಂದ ಸುಖ ಯಾವುದೂ ಇಲ್ಲ ಅವನು ಹೇಳ್ತಾನೆ ನಾನು ಊರು ನಂದಗಡ ನಂದಗಡದಿಂದ ಕಿತ್ತೂರು ಕೋಟೆ ನನ್ನ ಒಡಸಿಗೆ ನಾನು ಹೋಗುವಂತ ದಾರಿಯ ಪಕ್ಕದಲ್ಲೇ ನನ್ನನ್ನು ನೇಣಿಗೆ ಹಾಕಿ ನಾನು ಯಾವತ್ತಿಗೂ ಕೂಡ ಬ್ರಿಟಿಷರಿಗೆ ನಾನು ತಲೆ ಕಟ್ಟೋದಿಲ್ಲ ಅಂತೇಳಿ ಸಂಗೊಳ್ಳಿ ರಾಯಣ್ಣ ಹೇಳ್ತಾನೆ ಹೀಗಾಗಿ ಆ ಸಂಗೊಳ್ಳಿ ರಾಯಣ್ಣನಿಗೆ ದೊಡ್ಡದ ಆಲದ ಮರ ಇತ್ತು ಆಲದ ಮರ ಸಂಗೊಳ್ಳಿ ರಾಯಣ್ಣನಿಗೆ ಗಲ್ಲಿಗೆರಿಸ್ತಾರೆ ಯಾವತ್ತಿಗೂ ಕೂಡ ತಲೆ ತಗ್ಗಿಸ್ಲಿಲ್ಲ ಸೌಜನ್ಯ ಹೋರಾಟಗಾರರು ಕೂಡ ಯಾವತ್ತಿಗೂ ಕೂಡ ಯಾವುದೇ ಅಪಪ್ರಚಾರಕ್ಕೆ ಯಾವುದೇ ಅವಮಾನಕ್ಕೆ ನಾವು ತಲೆ ಕೆರ್ಸ್ಕೊಳ್ಳಿಲ್ಲ ಹೆಣ್ಣಿಗೆ ನ್ಯಾಯ ಬೇಕರಿ ನನ್ನ ಮಗಳು ನನ್ನ ತಂಗಿ ಇವತ್ತೇನಾದ್ರೂ ಆದ್ರೆ ಇದ್ರೆ ನಾವು ಜಾತಿ ಕೇಳ್ತೀವ ಧರ್ಮ ಕೇಳ್ತೀವ ಹೀಗಾಗಿ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತಾ ಇದೀನಿ ಕನ್ನಡ ಪರ ಹೋರಾಟಗಾರ ಇರ್ಬೋದು ರೈತ ಹೋರಾಟಗಾರ ಇರ್ಬೋದು ಈ ದೇಶ ನೆಟ್ಟಿದ್ದು ಯಾವುದೋ ಐ ಪಿ ಮೇಲೆ ನಿಂತಿಲ್ಲ ಮಂತ್ರಿಯ ಮೇಲೆ ನಿಂತಿಲ್ಲ ಲೀಡರ್ ಮೇಲೆ ನಿಂತಿಲ್ಲ ನಾಲ್ಕು ಜನರ ಮೇಲೆ ಈ ದೇಶ ನಿಂತಿದೆ ಒಂದು ಈ ದೇಶ ಕಾಯುವಂತ ಸೈನಿಕ ಇನ್ನೊಂದು ರೈತರು ರೈತರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಮಗೆ ಏನು ಸಿಗೋದಿಲ್ಲ ದೇಶ ಸೈನಿಕ ದೇಶ ಅಂದ್ರೆ ನಮ್ಗೆ ಯಾರಿಗೂ ಉಳಿದಾಗ ಮೂರನೇ ವ್ಯಕ್ತಿ ಕಾರ್ಮಿಕ ಕಾರ್ಮಿಕ ಯಾರಾದರೂ ಆಗಿರ್ಬೋದು ಆಟೋ ಡ್ರೈವರ್ ಆಗಿರಬಹುದು ಕ್ಯಾಬ್ ಡ್ರೈವರ್ ಆಗಿರ್ಬೋದು ಗ್ರೂಪ್ ಸಿ ನೌಕರ ಡಿ ನೌಕರ ಕೂಲಿ ಮಾಡೋರು ಈಗ ಹಂತಲೇ ಗೋಡ್ ಅಲ್ಲಿ ಆ ಗೋಡ್ ಸಿರಬಹುದು ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಯಾರಾದರೂ ಆಗಿರ್ಬೋದು ಅವರು ಕೆಲಸ ಮಾಡೋದ್ ನಿಂತರೆ ಈ ದೇಶ ನಡೆಯೋದಿಲ್ಲ ನಾಲ್ಕನೇದು ಗೃಹಿಣಿ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮನ್ನ ಪಾಲನೆ ಪೋಷಣೆ ಮಾಡತಕ್ಕಂತ ಗೃಹಿಣಿ ಈ ನಾಲ್ಕು ದಿನದ ಮೇಲೆ ಈ ದೇಶ ನಿಂತಿದೆ ವಿಐ ಪಿಗಳ ಮೇಲೆ ಈ ದೇಶ ನಿಂತಿಲ್ಲ ಯಾವ್ದಾದ್ರು ಮಂತ್ರಿ ಮಾಡಿಬಿಟ್ರೆ ದೇಶ ನಿಂತು ಹೋಗ್ತದ ಇಲ್ಲ ಈ ನಾಲ್ಕು ಜನ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದೇಶ ನಿಂತು ಹೋಗ್ತದೆ ಹೀಗಾಗಿ ನಾವು ಅವ್ರ ಸಲುವಾಗಿ ಕೆಲಸ ಮಾಡೋಣ ಹೋರಾಟ ಮಾಡೋಣ ಸ್ನೇಹಿತರೆ ಜಾಸ್ತಿ ಇನ್ನೂ ಸಾಕಷ್ಟು ಜನ ಹಿರಿಯರಿದ್ದಾರೆ ನನಗೊಂದು ಅವಕಾಶವನ್ನ ಕೊಟ್ಟಿದ್ದೀವಿ ಮೂಡಿಗೆರೆ ಸುಮಾರು ಸರಿ ನಾನು ಬಂದಿದ್ದೀನಿ ಚಿಕ್ಕಮಗಳೂರಿಗೂ ಬಂದಿದ್ದೀನಿ ಸಾಕಷ್ಟು ಜನ ಸಾಹಿತಿಗಳು ಸಾಕಷ್ಟು ಜನ ಹೋರಾಟಗಾರರು ಮೂಡಿಗೆರೆ ಅಂತ ಹೇಳಿದ್ರೆ ಇದೊಂದು ಹೋರಾಟದ ಭೂಮಿ ಚಿಕ್ಕಮಗಳೂರು ನೋಡಿಗೆರೆ ಇನ್ನೂ ಕೂಡ ನಾನು ಹಿಂದೆ ಬಂದಿದ್ದೇನೆ ನನಗೊಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದೀರಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತಾನಂತವಾದಂತಹ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸಿರಿಗನ್ನಡಂ ಪೇಗೆ ಸಿರಿಗನ್ನಡಂ ಬಾಡಿಗೆ ಜಸ್ಟಿಸ್ ಫಾರ್ ಸೌಜನ್ಯ ನಮಸ್ತೆ